ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ನನ್ನ ಜೀವನದ ಮತ್ತೊಂದು ದಿನಕ್ಕೆ ಸ್ವಾಗತ ಸುಸ್ವಾಗತ. ಬೆಳಗ್ಗೆಯಿಂದ vlog ಮಾಡ್ತಾ ಇದ್ದೀನಿ. ಮನೆ ಮುಂದೆ ಇವಾಗ ದೊಡ್ಡ ರಂಗೋಲಿ ಯಾವುದನ್ನು ಕೂಡ ಹಾಕ್ತಾ ಇಲ್ಲ, ಯಾಕೆಂತಂದರೆ ಸೋನೆ ಬರ್ತಾ ಇದೆ. ಏನೇ ರಂಗೋಲಿ ಹಾಕಿದ್ರೂ ಅರ್ಧ ಗಂಟೆ ಅಷ್ಟೇ, ಅಷ್ಟರಲ್ಲಿ ಸೋನೆ ಬಂದು ಎಲ್ಲ ಹಾಳು ಮಾಡುತ್ತೆ. ಹಾಗಾಗಿ ಪುಟ್ಟ ಪುಟ್ಟ ರಂಗೋಲಿಗಳನ್ನು ಹಾಕ್ತೀನಿ. ಇವತ್ತು ಬೆಳಗ್ಗೆ ತಿಂಡಿಗೆ ಮೆಂತೆ ರೈಸ್ ಮಾಡ್ತಾ ಇದ್ದೀನಿ. ಅಂದರೆ ಮೆಂತೆದನ್ನ ಮೆಂತೆ ಕಾಳು ಹಾಕಿ ಮಾಡಿರೋದು. ಸೊಪ್ಪಿನ ಟೇಸ್ಟ್ ಬೇರೆ ಇರುತ್ತೆ, ಕಾಳಿನ ಟೇಸ್ಟ್ ಬೇರೆ ಇರುತ್ತೆ. ಈ ರೆಸಿಪಿ ಗೊತ್ತು ಅಂತ ಅಂದ್ಕೊಳ್ತೀನಿ, ಒಂದು ಎರಡು ಸಲ ಇದನ್ನು ಶೇರ್ ಮಾಡಿದ್ದೀನಿ. ಜೊತೆಗೆ ಒಗ್ಗರಣೆ ಮೊಸರನ್ನ ಕೂಡ ಮಾಡ್ತಾಯಿದ್ದೀನಿ. ನನಗೆ ಮೊಸರನ್ನ ತುಂಬ ಇಷ್ಟ, ಸಿಂಪಲ್ಲು ಆದರೂ ಕೂಡ ನನಗೆ ಒಗ್ಗರಣೆ ಮೊಸರನ್ನ ಅಂತಂದರೆ ಏನು ಬೇಡ ತಿಂಡಿಗೆ, ಅಷ್ಟು ಇಷ್ಟ ಆಗುತ್ತೆ, ಅಷ್ಟು ಫೇವ್ರೇಟ್ ಅಂತಲೇ ಹೇಳ್ಬೋದು. ಮೊಸರನ್ನ ತಿನ್ನಬೇಕು ಅಂತ ಅನ್ನಿಸ್ತಾ ಇತ್ತು, ದಾಳಿಂಬೆ ಹಣ್ಣಿತ್ತು, ಹಾಗಾಗಿ ಒಗ್ಗರಣೆ ಮೊಸರನ್ನ ಮಾಡಿದೆ. ಇವತ್ತಿನ ಬೆಳಗಿನ ತಿಂಡಿ ರೆಡಿ ಆಯಿತು, ಮೆಂತ್ಯದನ್ನ ಜೊತೆಗೆ ಮೊಸರನ್ನ. ಹಾಗೆ ಗುರುವಾರ ಇದ್ದಿದ್ದರಿಂದ ಮನೆಯೆಲ್ಲ ಪೂರ್ತಿಯಾಗಿ ಕ್ಲೀನ್ ಮಾಡಿದೆ. ಪ್ರತಿ ಸಲ ಕ್ಲೀನ್ ಮಾಡುವಾಗ ನೆಲ ಒರೆಸೋದು, ಮನೆ ಕ್ಲೀನ್ ಮಾಡೋದು, ಕಿಚನ್ ಕ್ಲೀನ್ ಮಾಡೋದು ಎಲ್ಲದನ್ನು ಕೂಡ ಶೇರ್ ಮಾಡ್ತಾ ಇದ್ದೆ. ಹಾಗಾಗಿ ಇವತ್ತಿನ ವ್ಲಾಗಲ್ಲಿ ಅದನ್ನು ಮಾಡಲಿಲ್ಲ, ಮತ್ತು ರಿಪೀಟೆಡ್ ಅಂತ ಅನಿಸುತ್ತೆ, ಬೋರಿಂಗ್ ಅಂತ ಅನಿಸುತ್ತೆ ಅಂತ. ಯಾವ್ಯಾವ ಹೂಗಳು ಬಿಟ್ಟಿದೆ ಇವತ್ತು ಅಂತ ತೋರಿಸ್ತೀನಿ. ತುಂಬ ರೀತಿಯಾದಂಥ ಹೂಗಳು ಸಿಗುತ್ತೆ. ನಾನು ಪೂರ್ತಿ ವಿಡಿಯೋ ಮಾಡಿಲ್ಲ, ಅದೇ ಜಾಸ್ತಿ ಟೈಮ್ ತೊಗೊಳ್ತು ಅಂತ. ಗುಲಾಬಿ ಹೂ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಇದು ನೀನು ಇದು ಬಕೆಟಲ್ಲಿದೆ, ನೆಲಕ್ಕೆ ಹಾಕಿದರೆ ಇನ್ನೂ ತುಂಬ ಹೂ ಬಿಡುತ್ತೆ. ನಿತ್ಯಾಗಂತೂ ಹೂವು ಅಂದರೆ ಸಿಕ್ಕಾಪಟ್ಟೆ ಇಷ್ಟ, ಡೈಲಿ ಒಂದೊಂದು ಗುಲಾಬಿ ಹೂ ಮುಟ್ಕೊಂಡು ಹೋಗ್ತಾರೆ. ಆದ್ರೂ ಮಾತ್ರ ಡೈಲಿ ಹೂ ಸಿಗುತ್ತೆ. ಕಾಳಿಂಗ ಸೊಪ್ಪಿನ ಗಿಡ, ಇದನ್ನು ಇನ್ನೊಂದೇನೋ ಹೆಸ್ರು ಹೇಳಿದರು, ನಾವು ನಮ್ಮ ಕಡೆ ಇದನ್ನು ಕಾಳಿಂಗ ಸೊಪ್ಪಿನ ಗಿಡ ಅಂತ ಕರೀತಾರೆ. ಮಕ್ಕಳಿಗೆಲ್ಲ ಜ್ವರ ಬಂದಾಗ ಇದನ್ನು ಸೊಪ್ಪಿನ ರಸ ಕುಡಿಸಿದ್ರೂ ಒಳ್ಳೆಯದು, ಕುಡ್ಸೋಕ್ಕಾಗಿಲ್ಲ ಅಂತಂದರೆ ಬರೀ ಅದನ್ನು ರಸ ತೆಗೆದು ಮೈಗೆಲ್ಲ ಹಚ್ಚಿದ್ರೂ ಜ್ವರ ಕಡಿಮೆ ಆಗುತ್ತೆ. ಅದ್ರದ್ದು ಕೂಡ ಬೀಜ ಎಲ್ಲ ಬರ್ತಾ ಇದೆ. ಹಾಗೆ ಇದೊಂದು ಮತ್ತು ವೈಟ್ ಕೂಡ ಇದೆ ಇದರಲ್ಲಿ. ಅದಿನ್ನೂ ಹೂ ಇವತ್ತು ಹೂ ಬಿಟ್ಟಿರಲಿಲ್ಲ. ಪ್ರತಿದಿನವೂ ಹೂ ಸಿಗ್ತಾ ಇರ್ತವೆ, ಎಲ್ಲೋ ಒಂದೊಂದು ದಿನ ಮಿಸ್ ಆಗುತ್ತೆ. ಇದಂತೂ ಡೈಲಿ ಹೂ ಸಿಗುತ್ತೆ, ಸ್ವಲ್ಪನಾದ್ರೂ ಸಿಕ್ಕೇ ಸಿಗುತ್ತೆ. ಒಂದೊಂದು ದಿನ 8 10 ಹಿಂಗೆ ಸಿಗುತ್ತೆ, ಇನ್ನೂ ದೊಡ್ಡದಾದ್ಮೇಲೆ ಇನ್ನೂ ಸಿಗುತ್ತೆ. ಹಾಗೆ ಎರಡು ಕಾಕ್ಟ ಗಿಡ ಹಾಕಿದ್ದೆ, ಎರಡು ಕೂಡ ತುಂಬ ಚೆನ್ನಾಗಿ ಬರ್ತಾ ಇದೆ. ಹಾರ ಕಟ್ಟೋದಕ್ಕೆಲ್ಲ ತುಂಬ ಚೆನ್ನಾಗಿರುತ್ತೆ, ದೊಡ್ಡದಾದ್ಮೇಲೆ ಯಾವಾಗಲೂ ಹೂವಿರುತ್ತೆ. ಹಾಗೆ ಇದೊಂದು ಥರ ದಾಸವಾಳ. ಎಲ್ಲ ಗಿಡಗಳಲ್ಲೂ ಹೂ ಬಿಟ್ಟಿಲ್ಲ, ಬಿಟ್ಟಿದ್ದಿದ್ರೆ ತೋರಿಸ್ತಿದ್ದೆ ಎಷ್ಟು ಚೆನ್ನಾಗಿ ಕಾಣಿಸೋದು ಅಂತ. 12 ಗಂಟೆ ಗುಲಾಬಿ ಹೂವು ಇದು ಇವಾಗ ಶುರುವಾಗ್ತಾ ಇದೆ, ಒಂದು 4-5 ಕಲರ್ ಇದೆ ನೋಡಿ. ರಂಗೋಲಿ ಬಿಟ್ಟಿದೆ, ಅಲ್ಲೇ ಮಳೆ ಬಂದು ಎಲ್ಲ ಹಾಳು ಮಾಡ್ತಾ ಇದೆ. ಇದೊಂದು ಥರದ್ದು ಅದಿನ್ನು ಮೊಗ್ಗಿದೆ. ಹಾಗೆ ಇದು ತುಂಬ ಚೆನ್ನಾಗಿ ಕಾಣಿಸುತ್ತೆ, 2 ದಿನ ಆದರೂ ಬತ್ತೋದಿಲ್ಲ, ಒಂಥರ ಪ್ಲಾಸ್ಟಿಕ್ ಹೂ ಥರ ಕಾಣಿಸುತ್ತೆ ನೋಡೋದಕ್ಕೆ. ಮುಟ್ಟಿದ್ರು ಅಷ್ಟೇ ಫುಲ್ ರಫ್ ಇರುತ್ತೆ, 2 ದಿನ ಆದ್ರೂ ಹಾಗೇ ಇರುತ್ತೆ, ತುಂಬ ಚೆನ್ನಾಗಿದೆ. ಹಾಗೆ ಕಳೆನಾಶಕ ಸುತ್ತ ಮನೆ ಸುತ್ತ ಎಲ್ಲ ಹೊಡೆದು ಕ್ಲೀನ್ ಮಾಡಿದ್ರಲ್ಲ, ಆವಾಗ ಆ ಕಡೆ ಗಿಡಕ್ಕೂ ಬಿದ್ದು ಅದು ಗಿಡ ಹಾಳಾಗ್ಬಿಟ್ಟಿದೆ. ಹಾಗೆ ಸುಗಂಧರಾಜ ಮನೆಯೆಲ್ಲ ಕ್ಲೀನ್ ಮಾಡಿ ನಾನು ಕೂಡ ಫ್ರೆಶ್ ಅಪ್ ಆಗಿ ಹೂವು ಎತ್ತಿಟ್ಟು, ತುಳಸಿ ಎತ್ತಿ ತುಳಸಿ ಕಟ್ಟಿಟ್ಟು, ಇವತ್ತು ಗುರುವಾರ ಅಲ್ವಾ, ರಾಯರಿಗೆ ತುಳಸಿ ಇರಲೇಬೇಕು. ಒಂದು ಅರ್ಧ ಮಾರಿನಷ್ಟು ತುಳಸಿ ಸಿಕ್ತು, ಅದನ್ನು ಕೂಡ ಎತ್ತಿ ಕ್ಲೀನ್ ಮಾಡಿದೆ. ಕೇಸರಿ ಬಾತ್ ಮಾಡಿದೆ ನೈವೇದ್ಯಕ್ಕೆ ಇವತ್ತು.
ನಂತರ ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೆ. ತುಂಬ ಜನಕ್ಕೆ ಇಷ್ಟ ಆಗುತ್ತೆ ರಾಯರ ಪೂಜೆದು ವೀಡಿಯೋಸ್ ಹಾಕಿದರೆ, ಅದನ್ನು ಸಪ್ರೇಟ್ ಆಗ್ತಾ ಇಲ್ಲ. ಹಾಗಾಗಿ ಆ ವ್ಲಾಗಲ್ಲೇ ಒಂದು ನಿಮಿಷ ತೋರಿಸೋಣ ಅಂತ ಪೂಜೆಗೆಲ್ಲ ರೆಡಿ ಮಾಡಿಕೊಂಡೆ. ಫಸ್ಟು ಫೋಟೋ ಎಲ್ಲ ಮಡಿ ಬಟ್ಟೆಯಿಂದ ಒರೆಸ್ಕೊಂಡು ನಂತರ ಹೂವಿನ ಅಲಂಕಾರ ಎಲ್ಲ ಮಾಡಿ ನಂತರ ಕೊನೆಯದಾಗಿ ಗಂಧ ಇಡ್ತೀನಿ. ಗಂಧ ಇಟ್ಟು ತುಳಸಿ ಹಾಕೋದಕ್ಕೆ ಹೋದರೆ ಗಂಧದ ಮೇಲೆ ತುಳಸಿ ಹಾರ ಸ್ವಲ್ಪ ಇದಾದ್ರೂ ಕೂಡ ಗಂಧ ಎಲ್ಲ ಸ್ಪ್ರೆಡ್ ಆಗುತ್ತೆ. ಹಾಗಾಗಿ ಹೂವಿನ ಅಲಂಕಾರ ಎಲ್ಲ ಆದಮೇಲೆ ಕೊನೆಯದಾಗಿ ಇಡ್ತೀನಿ. ತುಳಸಿ ಹಾರ ನಾನೇ ಕಟ್ಟಿರೋದು ನೋಡ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಅಂದರೆ ದಪ್ಪ ಕಟ್ಟಿದ್ದೆ, ತೆಳುವಾಗಿ ಕಟ್ಟಿದರೆ ಅದೇ ಜಾಸ್ತಿ ಆಗಿರೋದು. ನಂಗೆ ಜಾಸ್ತಿ ಬೇಡ, ಸ್ವಲ್ಪ ಆದ್ರೂ ಪರವಾಗಿಲ್ಲ, ಅದು ಚೆನ್ನಾಗಿ ಕಾಣಿಸ್ಬೇಕು ಅಂತ. ಕುಡಿ ಕುಡಿ ತುಳಸಿ ಮಾತ್ರ ಕಿತ್ಕೊಂಡಿದ್ದೆ, ಅಂದರೆ ಕಡ್ಡಿ ಥರದ್ದು ಯಾವುದೂ ಕೂಡ ತೊಗೊಂಡಿಲ್ಲ. ಈ ಥರ ಆರಿಸಿ ತುಳಸಿ ತೊಗೊಂಡು ಹಾರ ಕಟ್ಟೋದ್ರಿಂದ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಹಾಗೆ ಒಂದು ಹೂವಿತ್ತಲ್ಲ ಅದನ್ನೇ ಇಟ್ಟೆ, ಅದು ಮಧ್ಯದಲ್ಲಿ ಇಟ್ಟರೆ ಚೆನ್ನಾಗಿ ಕಾಣಿಸುತ್ತೆ ಅಂತ. ಹಾಗೆ ವ್ರತದ್ದು ವಿಡಿಯೋ ಹಾಕಿದ್ನಲ್ಲ, ಅದಕ್ಕೊಬ್ಬರು ಕಮೆಂಟ್ ಹಾಕಿದ್ರು, ಅಕ್ಷತೆ ಕಾಳು ಅಂತ ಹೇಳಿದ್ದೀರಲ್ಲ ಅದನ್ನು ಹೇಗೆ ಮಾಡ್ಕೊಳ್ತೀರಾ ಅಂತ. ನಮಗೆ ಕೆಂಪು ಅಕ್ಷತೆ ಬೇಕು ಅಂತ ಅಂದರೆ ಅದಕ್ಕೆ ಸ್ವಲ್ಪ ಕುಂಕುಮ, ಸ್ವಲ್ಪ ತುಪ್ಪ, ಅಕ್ಕಿ ಕಾಳು ಇಷ್ಟೇ ಅದಕ್ಕೆ ಹಾಕೋದು. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಅಕ್ಷತೆ ಕಾಳು ರೆಡಿ ಆಗುತ್ತೆ. ನೀರು ಹಾಕಿ ಮಾಡಬಾರ್ದು, ಹಾಗಾಗಿ ತುಪ್ಪನೇ ಹಾಕಿ ಮಾಡಬೇಕು ಅಂತ ಹೇಳ್ತಾರೆ. ಇಷ್ಟೇ ಸಿಂಪಲಾಗಿ ಮಾಡ್ಕೊಳ್ಬಹುದು.
ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಬನ್ನಿ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. ಇವತ್ತು ಗುರುವಾರ, ಗುರುರಾಯರ ವಾರ. ಮನೆಯೆಲ್ಲ ಪೂರ್ತಿಯಾಗಿ ಕ್ಲೀನ್ ಮಾಡಿ ಫ್ರೆಶ್ ಅಪ್ ಆಗಿ ಪೂಜೆ ಮಾಡಿ ಎಲ್ಲದೂ ಕೂಡ ಆಯಿತು. ಹಾಗೆ ಏನಮ್ಮ ಅರ್ಧಾಕ್ಬೇಡ, ಹಾಂ ನೋಡ್ತೀನಿ ಇರು. ಅವ್ರ ಅಪ್ಪನ ಹತ್ರ 10 ರೂಪಾಯಿ ದುಡ್ಡು ಇಸ್ಕೊಂಡಿದ್ಲು. ಅವಳಿಗೆ ದುಡ್ಡು ಎಷ್ಟು ಅಂತ ಗೊತ್ತಿಲ್ಲ, ದುಡ್ಡು ಬೇಕು ಅಂದಿದ್ದಕ್ಕೆ ದುಡ್ಡು ಕೊಟ್ಟಿದ್ದಾರೆ. ಅದನ್ನೇನೋ ಅರ್ಧೋಗಿದೆ ಅಂತ ಹೇಳ್ತಾ ಇದ್ದಾಳೆ. ಇವಾಗ ಪೂಜೆ ಎಲ್ಲದೂ ಕೂಡ ಆಯಿತು. ಹಾಗೆ ಜೊತೆಗೆ ಇವತ್ತು ಗುರುವಾರದ ಜೊತೆಗೆ ಭೀಮನ ಅಮಾವಾಸ್ಯೆ. ಯಾರೆಲ್ಲ ಭೀಮನ ಅಮಾವಾಸ್ಯೆ ಮಾಡ್ತೀರಾ, ಅಂದರೆ ಪೂಜೆ ಮಾಡ್ತೀರಾ, ಕಮೆಂಟಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನೈಟಿ ಹಾಕ್ಕೊಂಡು ಪೂಜೆ ಮಾಡಿದ್ದೀರಾ ಅಂತ ಕೇಳಬೇಡಿ, ಇವತ್ತು ಸೀರೆ ಹಾಕ್ಕೊಂಡಿದ್ದೆ. ಸೀರೆ ಹಾಕ್ಕೊಂಡು ಪೂಜೆ ಮಾಡಿ ಎಲ್ಲದೂ ಕೂಡ ಆಯಿತು. ಪೂಜೆದು ಪೂರ್ತಿ ವಿಡಿಯೋ ಹಾಕೋದಕ್ಕಾಗಲಿಲ್ಲ, ಅಷ್ಟರಲ್ಲಿ ಗೆಸ್ಟ್ ಬಂದರು. ಹಾಗಾಗಿ ವಿಡಿಯೋನ ಅಲ್ಲಿಗೆ ಎಂಡ್ ಮಾಡಿ ಪೂಜೆ ನಂತರ ಪೂಜೆ ಮಾಡಿದೆ. ಹಾಗಾಗಿ ಅದು ವಿಡಿಯೋ ಬರಲಿಲ್ಲ. ಇವತ್ತಿನ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ.
ಪೂಜೆ ಎಲ್ಲ ಆದಮೇಲೆ ಊಟ ಮಾಡಿ ಈಗ ನನ್ನ ಹಸ್ಬೆಂಡ್ ಕೂಡ ಬಂದರು. ಇವಾಗ ನಾನು ನನ್ನ ಹಸ್ಬೆಂಡ್ ಇಬ್ಬರು ಕೂಡ ತೋಟಕ್ಕೆ ಹೋಗ್ತಾ ಇದ್ವಿ. ಹಸು ನೋಡ್ಬೋದು, ಮೇವು ಹಾಕೋದಕ್ಕೆ ಸ್ವಲ್ಪ ತಡವಾಗಿತ್ತು, ಹಾಗಾಗಿ ನಾವು ಬರೋದನ್ನೇ ವೆಯ್ಟ್ ಮಾಡ್ತಾಯಿದ್ದು. ನಾನು ಎಲ್ಲಿಗೆ ಹೋದ್ರೂ ಅಲ್ಲಲ್ಲೇ ಬರ್ತಾಯಿತ್ತು. ಇಲ್ಲೇ ಕಟ್ಟಿದ್ದೀವಿ. ಆವಾಗ ಶೆಡ್ಗೆಲ್ಲ ಕಟ್ತಾಯಿದ್ವಿ, ಬಿಸಿಲಿತ್ತಲ್ಲ ಅವಾಗ, ತುಂಬ ಬಿಸಿಲಿದ್ರೆ ಇರೋದಕ್ಕಾಗೋದಿಲ್ಲ ಅಂತ. ಇವಾಗ ಬಿಸಿಲನ್ನೇ ನೋಡಿಲ್ಲ.
ಹಾಗಾಗಿ ಆಚೆಲಿದ್ರೂ ನಡೆಯುತ್ತೆ. ಅವರು ಮೇವು ಕಟ್ ಮಾಡಿ ಹಾಕ್ತಾಯಿದ್ರು. ನಾನು ದಾಳಿಂಬೆ ತೋಟಕ್ಕೆ ಹೋಗೋಣ ಅಂತ ಅಂದ್ಕೊಂಡು ಹೋಗ್ತಾಯಿದ್ದೆ. ಅವ್ರು ಇಲ್ಲಿರ್ತಾರೆ, ನಾನು ಅಲ್ಲಿಗೆ ಹೋಗ್ತೀನಿ. ಹಾಗೆ ಸ್ವಲ್ಪ ಕಟಿಂಗ್ ಇತ್ತು. ಅದು ಹೇಗಾಗ್ಬಿಟ್ಟಿದೆ ಅಂತಂದರೆ, ಆವಾಗ ಮುಂಚೆ ಎಲ್ಲ ಕೆಲಸದವ್ರನ್ನ ಕರ್ಕೊಂಡು ಒಂದಿನ ಕಟ್ ಮಾಡಿ ಮುಗಿಸ್ತಾ ಇದ್ವಿ. ಈ ಸಲ ನಾವೇ ಕಟ್ ಮಾಡೋಣ ಅಂತ ಅಂದ್ಕೊಂಡು ಕಟ್ ಮಾಡೋಕೆ ಹೋದರೆ ಒಂದು ವಾರ ಟೈಮ್ ತೊಗೊಳ್ತು. ಅಂದರೆ 2 ಲೈನ್ ಇದೆ, ಹಾಗಾಗಿ ಒಂದು ಕಡೆ ಮುಗಿಸ್ಕೊಂಡು ಇನ್ನೊಂದು ಕಡೆ ಬರೋ ಅಷ್ಟರಲ್ಲಿ ಇನ್ನೊಂದು ಕಡೆ ಚಿಗುರು ಬಂದುಬಿಟ್ಟಿದೆ. ಇವತ್ತಿಗೆ ಫಸ್ಟ್ ರೌಂಡು ಮುಗೀತು ಅಂತ ಹೇಳ್ಬಹುದು ಕಟಿಂಗ್ ಮಾಡಿ. ಇನ್ನೊಂದು 2 ಲೈನ್ ಎಲ್ಲ ಉಳ್ಕೊಂಡಿತ್ತು, ಅದು ನಾಳೆ ಬೆಳಗ್ಗೆ ಕಟ್ ಮಾಡಿದೆ. ಅದನ್ನು ವೀಡಿಯೋ ಮತ್ತೇನು ಮಾಡಲಿಲ್ಲ, ಮತ್ತೆ ರಿಪೀಟ್ ಆಗುತ್ತೆ ಅಂತ. ನಾನು ಡೈಲಿ ರೊಟೀನ್ ಕೇಳ್ತಾ ಇದ್ದೀರಾ, ಇದೇ ಥರ ಇರುತ್ತೆ. ಅಂದರೆ ಇದೊಂದು ವಾರ ಟೈಮ್ ತೊಗೊಂಡ್ರೆ ಒಬ್ಬಳೇ ಕಟ್ ಮಾಡೋದಕ್ಕೆ. ಹಾಗಾಗಿ ಪ್ರತಿದಿನ ಅದನ್ನೇ ಹಾಕೋದಕ್ಕೆ ಹೋದರೆ ನಿಮಗೂ ಬೋರ್ ಅನಿಸುತ್ತೆ. ಅಥವಾ ಚೆನ್ನಾಗಿರುತ್ತೆ ಹಳ್ಳಿ ಕಡೆ ನಾವು ನೋಡ್ತೀವಿ ಅಂತಂದರೆ ಕಮೆಂಟಲ್ಲಿ ತಿಳಿಸಿ, ನಾನು ಡೈಲಿ ರೊಟೀನ್ ಏನಿರುತ್ತೆ ಅದನ್ನು ಹಾಕ್ತೀನಿ. ಮತ್ತು ನಂದು ಸ್ವಲ್ಪ ಕೆಲಸ ಆಯಿತು. ಕೆಲಸ ಎಲ್ಲ ಮುಗಿಸ್ಕೊಂಡು ನಾನು ಮನೆಗೆ ಹೊರಡ್ತೀನಿ. ನಾನು ಹೋದ್ಮೇಲೆ ಮತ್ತೆ ಅವ್ರು ಈ ತೋಟಕ್ಕೆ ಬರ್ತಾರೆ. ಅಂದರೆ ಇವಾಗ ಯಾವಾಗಲೂ ಇದ್ದು ಕಾಯಬೇಕಂತ ಏನಿಲ್ಲ, CC camera ಇದೆ. ಕ್ಯಾಮ್ರಾ ಎಲ್ಲ ಕಾಯ್ತಾ ಇರುತ್ತೆ. ನಮಗೆ ಫೋನಲ್ಲಿ ಯಾವಾಗ ಬೇಕು ಅವಾಗ ಚೆಕ್ ಮಾಡ್ಕೊಳ್ತೀವಿ. ಹಾಗೆ ಅದರಲ್ಲೂ ಕೂಡ ಫೂಟೇಜಸ್ ಎಲ್ಲ ಸಿಗುತ್ತೆ, ಯಾರು ಬಂದರು ಹೋದರು ಎಲ್ಲದೂ ಕೂಡ ಇರುತ್ತೆ. ಜೊತೆಗೆ ಯಾರಾದ್ರೂ ಎಂಟ್ರಿ ಕೊಟ್ಟ ತಕ್ಷಣ ಅವ್ರ ಫೋಟೋ ತೆಗೆದು ಫೋನ್ಗೆ ಕಳಿಸುತ್ತೆ, ಇವ್ರು ಬಂದಿದ್ದಾರೆ ತೋಟಕ್ಕೆ ಅಂತ. ಆಪ್ಷನ್ ಎಲ್ಲ ಚೆನ್ನಾಗಿದೆ, ಫೀಚರ್ಸ್ ಎಲ್ಲ ಚೆನ್ನಾಗಿದೆ ಅಂತ ನನಗೆ ಅನ್ನಿಸ್ತು. ತಗರಿಕಾಯಿ ಗಿಡ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇದೊಂದು ಗಿಡ ಸಾಕು ಅಂತ ಅನಿಸುತ್ತೆ ಮನೆಗೆ ಹಸಿಕಾಯಿ ತಿನ್ನೋದಕ್ಕೆ. ಅಷ್ಟು ಕಾಳು ಇದೊಂದೇ ಗಿಡ ಕೊಡುತ್ತೆ. ಅಲ್ಲಿಂದ ಬಂದು ಸಂಜೆ ಕೆಲಸ ಏನಿತ್ತು, ದೀಪ ಹಚ್ಚೋದಾಗಿರ್ಬೋದು, ಹಾಲು ಕರಿಯೋದು, ಡೈರಿಗೆ ಹಾಲು ಹಾಕೋದು, ಇಷ್ಟು ಕೆಲಸನ ಮುಗಿಸ್ಕೊಂಡು ಕಾಫಿ ಮಾಡ್ಕೊಂಡು ಕಾಫಿ ಕುಡಿದು ಒಂದು ಅರ್ಧ ಗಂಟೆ ರೆಸ್ಟ್ ಮಾಡಿ ಈಗ ಅಡುಗೆ ಮಾಡೋದಕ್ಕೆ ಶುರು ಆಗ್ತಾ ಇದ್ದೀನಿ. ಹೀರೆಕಾಯಿ, ಸ್ವಲ್ಪ ತೊಂಡೆಕಾಯಿ, ಟೊಮೊಟೊ ಇಷ್ಟನ್ನು ಹಾಕಿ ಸಾಂಬಾರು ಮಾಡ್ತಾಯಿದ್ದೀನಿ. ಜೊತೆಗೆ ಹಸಿ ಕಾಳು ಹಾಕಿದ್ದೀನಿ. ಹಸಿ ಕಾಳು ಹಾಕಿದರೆ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಕುಕ್ಕರ್ಗೆ ಹಾಕಿ ನೀರು ಹಾಕಿ ಉಪ್ಪು ಹಾಕಿ ವಿಷಲ್ ಹಾಕ್ಸ್ಕೊಂಡಿದ್ದೀನಿ. 2 ವಿಷಲ್ ಕೂಗ್ಸಿದ ಮೇಲೆ ಇವಾಗ ಈ ಕಡೆ ಪಾತ್ರೆಗೆ ಒಗ್ಗರಣೆ ಕೊಟ್ಕೊಂಡು ಮಸಾಲೆ ಎಲ್ಲ ರುಬ್ಬಿ ನಂತರ ಮಸಾಲೆನ ಹಾಕಿ ಕುದಿಸ್ಕೊಳ್ತಾ ಇದ್ದೀನಿ. ಈ ಥರ ಕುದಿಸೋದ್ರಿಂದನೂ ಒಂಥರ ಟೇಸ್ಟ್, ಡಿಫ್ರೆಂಟ್ ಟೇಸ್ಟ್ ಬರುತ್ತೆ. ಅಂದರೆ ಇವಾಗ ತರಕಾರಿ ಹಾಕಿ ನಂತರ ಮಸಾಲೆ ಹಾಕಿದರೆ ಅದು ಚೆನ್ನಾಗಿರುತ್ತೆ, ಆ ಥರನೂ ಮಾಡ್ತೀನಿ. ಆದರೆ ಈ ಥರನೂ ಮಾಡಿದರೆ ಸ್ವಲ್ಪ ಡಿಫ್ರೆಂಟಾಗಿರುತ್ತೆ. ನಂತರ ಬೇಯಿಸಿಟ್ಟಿರುವಂತಹ ಕಾಳು ತರಕಾರಿ ಎಲ್ಲ ಹಾಕಿದೆ. ಒಂದು ಕುದಿ ಬರೋವರೆಗೂ ಕುದಿಸ್ಕೊಂಡ್ರೆ ಸಾಂಬಾರು ರೆಡಿ ಆಗುತ್ತೆ. ಮುದ್ದೆ ಜೊತೆ ರೈಸ್ ಜೊತೆ ತುಂಬಾ ಚೆನ್ನಾಗಿರುತ್ತೆ. ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗಿ. Thank you.